Good morning friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಮನೇಲಿ ಸುಲಭವಾಗಿ ಬೆಣ್ಣೆನ ಹೇಗೆ ಮಾಡ್ಬೋದು ಅಂತ ನೋಡೋಣ. ಮೊದಲಿಗೆ ನಮಗೆ ಬೆಣ್ಣೆ ಮಾಡೋದಕ್ಕೆ ಹಾಲಿನ ಕೆನೆ ಬೇಕಲ್ವಾ? ಇಲ್ಲಿ ನಾನು ಒಂದು ಹತ್ತು ದಿನದಿಂದ ಹಾಲಿನ ಕೆನೆನ ಸ್ಟೋರ್ ಮಾಡ್ತಾ ಬಂದಿದ್ದೆ. ಡೈಲಿ ಒನ್ ಲೀಟರ್ ಹಾಲನ್ನ ನಾನು ಯೂಸ್ ಮಾಡ್ತೀನಿ. ಅಂದರೆ ಇದು ಒಂದು ಹತ್ತು ಲೀಟರ್ನಷ್ಟು ಹಾಲಿನ ಕೆನೆ. ಹಾಗೆಯೇ ನಾನು ಯಾವುದೇ ಪ್ಯಾಕೆಟ್ ಹಾಲನ್ನ ಯೂಸ್ ಮಾಡ್ತಾಯಿಲ್ಲ, ಮನೆ ಹತ್ರ ಹಸು ಹಾಲನ್ನ ತೊಗೊಳ್ತೀನಿ, ಅದ್ರ ಕೆನೆ ಇದು. ನಾನಿಲ್ಲಿ ಬೆಣ್ಣೆ ಮಾಡೋದಕ್ಕೆ ಜ್ಯೂಸರ್ ಜಾರ್ನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಜ್ಯೂಸರ್ ಜಾರ್ ಇದ್ದರೆ ಇದರಲ್ಲೇ ಮಾಡಿ, ಬೆಣ್ಣೆ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದಿಲ್ಲ ಅಂದರೆ ಥರ್ಡ್ ಜಾರ್ನ ಯೂಸ್ ಮಾಡಿಕೊಂಡು ಬೆಣ್ಣೆನ ನೀವು ಮಾಡ್ಬೋದು. ಮೊದಲಿಗೆ ನಾನಿಲ್ಲಿ ಎಲ್ಲ ಕೆನೆನೂ ಜ್ಯೂಸರ್ ಜಾರ್ಗೆ ಹಾಕಿ ಆ ಕೆನೆ ಫುಲ್ ಮುಳುಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಮಿಕ್ಸರ್ನ ಜಸ್ಟ್ ಒನ್ ನಂಬರಲ್ಲಿ ಆನ್ ಮಾಡಿ ಒಂದು ನಿಮಿಷ ಬಿಟ್ಟು ಆಫ್ ಮಾಡಿದ್ರೆ ಈ ಕನ್ಸಿಸ್ಟೆನ್ಸಿ ಬಂದಿರುತ್ತೆ. ಹಾಗೆ ಇದೇ ಪ್ರೊಸೆಸ್ನ ಮತ್ತೆ ರಿಪೀಟ್ ಮಾಡಿ ಜಸ್ಟ್ ಮತ್ತೆ ಒಂದು ನಿಮಿಷ ಮಾಡಿದ್ರೆ ನಿಮ್ಮ ಬೆಣ್ಣೆ ರೆಡಿಯಾಗಿ ಹೋಗುತ್ತೆ. ನೋಡಿ ಈ ಥರ. ಆ್ಯಕ್ಚುಲಿ ನಮ್ಮ ಕೆಲಸ ಈಗ ಸ್ಟಾರ್ಟ್ ಆಗುತ್ತೆ. ಮೇನ್ ಥಿಂಗ್, ಬೆಣ್ಣೆ ಮಾಡುವಾಗ ಬೆಣ್ಣೆನ ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಟೂ ತ್ರೀ ಟೈಮ್ಸ್ ವಾಶ್ ಮಾಡ್ಕೊಳ್ಬೇಕು. ಬೆಣ್ಣೆನ ನಾವು ಮಿಕ್ಸರ್ ಜಾರಲ್ಲಿ ಮಾಡಿರೋದ್ರಿಂದ ಬೆಣ್ಣೆ ಸ್ವಲ್ಪ ಮೆತ್ತಗಾಗಿ ಬಿಸಿಯಾಗಿರುತ್ತೆ. ಹಾಗಾಗಿ ಬೆಣ್ಣೆ ವಾಶ್ ಮಾಡೋ ನೀರಿಗೆ ನಾನಿಲ್ಲಿ ಒಂದು ಎರಡರಿಂದ ಮೂರು ಐಸ್ ಕ್ಯೂಬ್ಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಎಲ್ಲ ಬೆಣ್ಣೆನ ಕಂಬೈನ್ ಮಾಡಿ ಅದೇ ನೀರಿಗೆ ಹಾಕ್ತಾಯಿದ್ದೀನಿ. ಈಗ ನೀವು ನೋಡ್ತಿರೋ ಹಾಗೆ ಬೆಣ್ಣೆನ ನೀರಲ್ಲಿ ಮುಳುಗಿಸಿ ತೆಗೆದು ಮಾಡಿ, ಆಗ ಮಜ್ಜಿಗೆ ಎಲ್ಲ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಇದೇ ಪ್ರೊಸೆಸ್ನ ಒಂದು ಟೂ ತ್ರೀ ಟೈಮ್ಸ್ ಮತ್ತೆ ರಿಪೀಟ್ ಮಾಡಿ, ಆಗ ನಿಮಗೆ ಪ್ಲೇನ್ ವಾಟರಲ್ಲಿ ಬೆಣ್ಣೆ ಸಿಗುತ್ತೆ. ನನಗಿಲ್ಲಿ ಒಂದು ಟೂ ಹಂಡ್ರೆಡ್ ಗ್ರಾಮ್ ಆಗುವಷ್ಟು ಬೆಣ್ಣೆ ಸಿಕ್ಕಿದೆ. ಇದನ್ನು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಫ್ರಿಡ್ಜ್ನಲ್ಲಿ ಇಟ್ಕೊಬೋದು. ನಮಗೆ ಬೇಕಾದಾಗ ಒಂದು ವೀಕ್ವರೆಗೂ ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ಇದರಿಂದ ತುಪ್ಪ ಕೂಡ ನೀವು ಮಾಡ್ಕೋಬೋದು. ತುಂಬ ಈಸಿಯಾಗಿ ಮನೇಲೇ ಬೆಣ್ಣೆ ಮಾಡ್ಕೊಳ್ಳುವಂಥ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಟಿಪ್ಸ್ನ ಕೂಡ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you.